ಈ ದಿನ ನಾನು ತಮ್ಮ ಮುಂದೆ ಒಂದು ವಿಚಾರವನ್ನು ಹೇಳೋಕ್ಕೆ ಬಯಸ್ತೀನಿ ನನ್ನ ಹೆಸರು ಸ್ವಾಮಿ ಅಂತ ಅಂಬೇಡ್ಕರ್ ಸಂಸ್ತಾದಳ ಸಂಘಟನೆಯ ರಾಜ್ಯಾಧ್ಯಕ್ಷರು ನಮ್ಮ ಕೆಜೆ ತಾಲೂಕು ಅಧ್ಯಕ್ಷ ಆದಂಥ ಅವರು ಬಾಲು ಸುಬ್ರಹ್ಮಣ್ಯವರು ಇದ್ದಾರೆ ನಮ್ಮ ಬಾಗಲಪೇಟ್ ತಾಲೂಕು ಅಧ್ಯಕ್ಷ ಸ್ವಾಮಿ ಅವರು ಬಾರ್ಲಿ ಸ್ವಾಮಿ ಅವರು ಇದ್ದಾರೆ ನಮ್ಮ ಸಂಘಟನೆ ಎಲ್ಲ ಮುಖಂಡರುಗಳಿದ್ದಾರೆ ಇದನ್ನು ತಮಗೊಂದು ವಿಷಯವನ್ನು ತಿಳಿಸಲು ನಾನು ಇಷ್ಟಪಡ್ತೀನಿ ಏನಂತ ಹೇಳಿದ್ರೆ ತಾರೀಕು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ನಾಯ್ಡು ಕಾಂಪ್ಲೆಕ್ಸ್ನಲ್ಲಿ ಒಂದು ಮಹತ್ತರವಾದಂಥ ಬಡವರಿಗೋಸ್ಕರ ಬಡಬಂಗರಿಗೋಸ್ಕರ ನೀಲನಂದಿರಿಗೋಸ್ಕರ ಒಂದು ಉಚಿತವಾದಂಥ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ ನಮ್ಮ ನಾವು ಕುಪ್ಪಂ ಮೆಡಿಕಲ್ ಆದಂಥ ಪಿ ಇ ಎಸ್ ಮೆಡಿಕಲ್ ಆದಂಥ ಕುಪ್ಪಂ ಮೆಡಿಕಲ್ ಕಾಲೇಜು ಹಾಗೂ ನಮ್ಮ ಸಂಘಟನೆ ಆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಸದ ಸಂಘಟನೆ ಸಹಯೋಗದೊಂದಿಗೆ ಇಬ್ಬರೂ ಸೇರಿ ಒಂದು ಬಡವರಿಗೆ ಬಡಬದರಿಗೆ ಸಹಾಯವಾಗದಂಥ ಒಂದು ಮೆಡಿಕಲ್ ಕ್ಯಾಂಪನ್ನು ಒಂದು ವೈದ್ಯಕೀಯ ಶಿಬಿರವನ್ನು ಏರ್ಪಾಟು ಮಾಡಿದ್ದೀವಿ ಈ ಶಿಬಿರದಲ್ಲಿ ಅನೇಕ ವಿಚಾರವಾದಂಥ ಅನೇಕ ವಿಚಾರಗಳು ಬಡವರಿಗೆ ದೀರ್ಘದಲಿತರಿಗೆ ಸಾಮಾನ್ಯರಿಗೆ ಕೀಲು ನೋವು ಇರ್ಬೋದು ಎದೆ ನೋವು ಇರ್ಬೋದು ಒಂದು ಬಿ ಪಿ ಇರ್ಬೋದು ಶುಗರ್ ಇರ್ಬೋದು ಸ್ತ್ರೀರೋಗ ಸ್ತ್ರೀರೋಗ ಸ್ತ್ರೀ ಸ್ತ್ರೀ ಸ್ತ್ರೀಗಳಿಗೆ ಸ್ತ್ರೀಯರಿಗೆ ಸಂಬಂಧಪಟ್ಟಂಥ ವಿಚಾರಗಳಿರ್ಬೋದು ಯಾವುದೇ ಒಂದು ವಿಚಾರಗಳು ಬಂದು ಸಾರ್ವಜನಿಕರು ನಮ್ಮ ಇಲ್ಲಿ ಇಲ್ಲಿ ಇಡೀ ಕೋಲಾರ ಜಿಲ್ಲೆ ಆಗಿರ್ಬೋದು ಕೆಜ್ ಕ್ಷೇತ್ರ ಆಗಿರ್ಬೋದು ಯಾವುದೇ ಒಂದು ಏರಿಯಾದವರು ಆಗಿರ್ಬೋದು ಬಂದು ಇಲ್ಲಿ ನಾಯ್ಡು ಕಾಂಪ್ಲೆಕ್ಸಲ್ಲಿ ಈ ಶಿಬಿರದಲ್ಲಿ ತೋರಿಸ್ಕೊಂಡು ನೀವು ನಿಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಮ್ಮ ಸಂಘಟನೆ ಬಯಸ್ತಾ ಇದೆ ನಮ್ಮ ಸಂಘಟನೆ ಇದನ್ನು ಹಮ್ಮಿಕೊಂಡಿದೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ನಾಯ್ಡು ಕಾಂಪ್ಲೆಕ್ಸು ಬೇತ್ಮಂಗ್ಲ ಕೆ ಜಿ ಎಫ್ ತಾಲ್ಲೂಕು ಕೋಲಾರ ಕೋಲಾರ ಜಿಲ್ಲೆ ಅಶ್ವಿನಿ ಚೌಟ್ರಿ ಹತ್ರ ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಮಾಡಿಕೊಂಡು ಇದನ್ನು ಉಪಯೋಗ ಮಾಡಿಕೊಳ್ಬೇಕಂತ ಅಂತ ಆರೋಗ್ಯದ ವಿಚಾರ ಈ ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ವಿಚಾರ ತುಂಬ ಕ್ರಿಟಿಕಲ್ ಆಗಿದೆ ಆದ್ದರಿಂದ ಎಲ್ಲರೂ ಈ ವಿಚಾರವಾಗಿ ಬಂದು ನಮ್ಮ ಪಿ ಎಸ್ ಮೆಡಿಕಲ್ ಕಾಲೇಜ್ ಕುಪ್ಪಂ ರವರು ಸುಮಾರು ಐವತ್ತು ಜನ ಅವರ ಸಿಬ್ಬಂದಿ ಮೆಡಿಕಲ್ ಕಾಲೇಜ್ ಸಿಬ್ಬಂದಿಯಲ್ಲಿ ಬರ್ತಾರೆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂಥ ವೈದ್ಯರು ಬರ್ತಾರೆ ಉಚಿತ ಕೆಲವು ಕೆಲವಿರ್ತವೆ ಕೆಲವು ಇರೋದಿಲ್ಲ ಆಪರೇಷನ್ ವಿಚಾರದಲ್ಲೂ ವಿಚಾರದಲ್ಲೂ ಕೆಲವಿರ್ತವೆ ಕೆಲವು ಇರೋದಿಲ್ಲ ಆದರೆ ಇಲ್ಲಿ ಬಂದರೆ ಅವರೆಲ್ಲ ಸ ವಿವರವಾಗಿ ಹೇಳ್ತಾರೆ ದಯವಿಟ್ಟು ಈ ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು ನಮ್ಮ ಕೆಜಿ ಕ್ಷೇತ್ರ ಆಗಿರ್ಬೋದು ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿ ಯಾರೇ ಆಗಿರ್ಬೋದು ಬಡಬಗ್ಗರು ದೀರ್ ಇದನ್ನು ಉಪಯೋಗಿಸ್ಕೊಂಡು ಅವರಿಗೆ ಅನುಕೂಲ ಮಾಡಿಕೊ ಅನುಕೂಲ ಮಾಡಿಕೊಳ್ಬೇಕಂತ ಮ ಅನುಕೂಲ ಮಾಡಿಕೊಳ್ಬೇಕಂತ ಹೇಳ್ತಾ ನಾನು ಈ ವಿಚಾರಗೋಷ್ಠಿಯನ್ನು ಈ ಪತ್ರಿಕಾ ಮಾಧ್ಯಮವನ್ನು ಕರೆದಿದ್ದೀನಿ ತಾವು ದಯವಿಟ್ಟು ಎಲ್ಲ ನನ್ನ ಪತ್ರಿಕಾ ಮಿತ್ರರು ಎಲ್ರಿಗೂ ಈ ವಿಚಾರವನ್ನು ಯಾಕಂದರೆ ಸಾರ್ವಜನಿಕವಾದ ವಿಚಾರ ನನ್ನ ಮಗುನಗಲ್ಲ ನನ್ನ ಸ್ನೇಹಿತಗಲ್ಲ ಯಾರಿಗೂ ಅಲ್ಲ ಎಲ್ರಿಗೂ ಸೇರಿದಂಥ ವಿಚಾರ ಇದು ಸಾರ್ವಜನಿಕ ವಿಚಾರವಾದ ವಿಚಾರವಾದಂಥ ವಿಚಾರ ಇದು ಇದು ಮೆಡಿಕಲ್ ಕ್ಯಾಂಪ್ ಅಂತ ಹೇಳಿದ್ರೆ ಎಲ್ರಿಗೂ ಸೇರಿದಂಥ ವಿಚಾರ ಎಲ್ಲರೂ ಬಂದು ಇದರ ಇದರಲ್ಲಿ ಪಾಲ್ಗೊಂಡು ತಮಗಿರ್ತಕ್ಕಂಥ ಯಾವ್ಯಾವ ಅವ್ರಿಗೆ ಕಷ್ಟ ಇದೆ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಯಾವ್ಯಾವ ಕಷ್ಟಗಳಿದ್ದಾವೆ ಅದನ್ನು ತೋರಿಸ್ಕೋಬೇಕಂತ ಎಲ್ಲರಲ್ಲಿ ನಾನು ಮನವಿ ಮಾಡ್ತಾ ಈಗ ಈ ಕ್ಷೇತ್ರದ ಜನ ಇರ್ಬೋದು ಕೋಲಾರ ಜಿಲ್ಲೆ ಯಾರೇ ಇರ್ಬೋದು ಇದನ್ನು ತೋರಿಸ್ಕೊಂಡು ನೀವು ಅನುಕೂಲಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಎಲ್ಲರನ್ನೂ ಪ್ರಾರ್ಥನೆ ಮಾಡ್ತಾ ಈ ಪತ್ರಿಕಾಗೋಷ್ಠಿಯನ್ನು ಕರೀತೀರಿ